ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಕೆಲವು ಸೂಚನೆಗಳಿದೆ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಕೆಲವು ಘಟನೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುವುದರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ಸ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ಆಪ್ಷನ್ಸ್ ಗಳನ್ನ ನಿಮ್ಗೋಸ್ಕರವಾಗಿ ನಾನು ಕೊಟ್ಟಿದ್ದೇನೆ. ಆ ಎರಡು ಆಪ್ಷನ್ಸ್ಗಳಲ್ಲಿ ಗ್ಲೋಬ್ ಅನ್ನುವಂತಹ ಒಂದು ಆಪ್ಷನ್, ರೈನ್ಬೋ ಅನ್ನುವಂತಹ ಇನ್ನೊಂದು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಕೆಲವು ಸೂಚನೆಗಳು ಕೊಡ್ತಾ ಇದೆ, ಸೆಪ್ಟೆಂಬರ್ ತಿಂಗಳು ನಿಮ್ಗೆ ಯಾವ ಕೆಲವು ಪ್ರಮುಖ ಘಟನೆಗಳು ನಡ್ತಾ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನೀವು ರೀಡಿಂಗ್ ಅನ್ನ ತಗೋಬಹುದಾಗಿರುತ್ತೆ. ಓಕೆ, ಸೊ ಗ್ಲೋಬ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಪೈಲ್ ನಂಬರ್ ಒನ್ ಆಗಿರುತ್ತೆ. ಓಕೆ, ಸೊ ಅವರಿಗೆ ಸೆಪ್ಟೆಂಬರ್ ತಿಂಗಳಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೆಲವೊಂದು ಉದ್ದೇಶವನ್ನ ಇಟ್ಕೊಂಡು ನಿಮ್ಮದೇ ಆದಂತಹ ರೀತಿಯಲ್ಲಿ ಫಾಸ್ಟ್ ಥಿಂಕಿಂಗ್ ಅನ್ನ ಮಾಡ್ತೀರಾ. ಅಂದ್ರೆ ನಿಮ್ಮದೇ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತೀರಾ. ಯಾವುದೋ ಒಂದು ಗುರಿಯನ್ನ ಮುಟ್ಲೇಬೇಕು ಅಂತ ಅಥವಾ ಯಾವುದೋ ಒಂದು ಕೆಲಸವನ್ನ ಮಾಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಆಕ್ಷನ್ಸ್ ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಅಂದ್ರೆ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೋ ಕೆಲವು ವಿಚಾರಗಳಲ್ಲಿ ನೀವು ಸತ್ಯ ಏನು ಅನ್ನೋದನ್ನ ಹುಡುಕ್ತಾ ಇರ್ತೀರ. ಯಾಕಂದ್ರೆ ಸತ್ಯ ತಿಳ್ಕೊಂಡ್ರೆ ನನಗೆ ಎಷ್ಟೋ ವಿಚಾರಗಳಲ್ಲಿ ಲಾಭಗಳಾಗತ್ತೆ ಅನ್ನುವಂತಹ ಮನಸ್ಥಿತಿಗಳು ನಿಮ್ಗೆ ಇರತ್ತೆ. ಸೊ ಅದೇ ಕಾರಣಕ್ಕೋಸ್ಕರವಾಗಿ ನೀವು ನಿಮ್ಮದೇ ಆದಂತಹ ಒಂದು ಆಲೋಚನೆಗಳನ್ನ ಮಾಡಿ ನಿಮ್ಮ ಜೀವನದಲ್ಲಿ ಕೆಲವೊಂದು ಕೆಲಸಗಳನ್ನ ಮುಂದುವರಿಸುವಂತಹ ರೀತಿಯಲ್ಲಿ ಮೂವನ್ನ ತಗೋತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ರೀತಿಯ ಭಯವೂ ಇರುತ್ತೆ, ಆತಂಕವೂ ಇರುತ್ತೆ. ಸಬ್ ಕಾನ್ಶಿಯಸ್ ಮೈಂಡಿನಲ್ಲಿ ನೀವು ಆಲೋಚನೆಯನ್ನ ಮಾಡಿದಾಗ ಏನೋ ಒಂದು ರೀತಿಯ ವೇರಿಯೇಷನ್ ಆಗ್ತಾ ಇದೆ ಅಂತ ನಿಮ್ಗೆ ಕೆಲವೊಂದು ವಿಚಾರಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಗೊತ್ತಾಗುವಂತಹ ಸಾಧ್ಯತೆಗಳಿರುತ್ತೆ. ಏನೇ ವೇರಿಯೇಷನ್ಗಳಾಗ್ತಾ ಇರ್ಲಿ, ಏನೇ ಭಯಗಳು ನಿಮ್ಗೆ ಆಗ್ತಾ ಇರ್ಲಿ, ಯಾವುದೇ ಎಂಗ್ಸೈಟಿಗಳು ನಿಮ್ಗೆ ಆಗ್ತಾ ಇದ್ರೂ ಕೂಡ ಯಾವುದಕ್ಕೂ ಕೂಡ ನೀವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂದ್ರೆ ಕೆಲವೊಂದು ಕೆಲಸಗಳು ಮುಂದುವರಿಸಲೇಬೇಕಾಗತ್ತೆ, ಭಯ ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಸೊ ಮುನ್ಮುಂದಕ್ಕೆ ಹೋಗೋಣ ಅನ್ನುವಂತಹ ಒಂದು ರೀತಿಯ ಒಂದು ಪಾಸಿಟಿವ್ ಥಿಂಕಿನ ಮೂವ್ ಅನ್ನ ತಗೋತಿರಲ್ಲ, ಅದೇ ನಿಮ್ಮ ಜೀವನದಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ಸಿಗೋದಿಕ್ಕೆ ಸಾಧ್ಯ ಆಗತ್ತೆ. ಯಾಕೆ ಅಂದ್ರೆ ಪೈಲ್ ನಂಬರ್ ಒನ್ ಅವರು ಕೆಲವೊಬ್ರು ಸತ್ಯಗಳನ್ನ ಹುಡುಕ್ತಾ ಇರ್ತೀರ, ಕೆಲವೊಬ್ರು ವಿಚಾರಗಳಲ್ಲಿ ಸತ್ಯ ಏನಿದೆ ಅಂತ ಹುಡುಕ್ತಾ ಇರ್ತೀರ. ಮತ್ತೆ ಕೆಲವೊಬ್ರು ನನ್ಗೊಂದು ಮೆಸೇಜ್ ಬರ್ಬೇಕಿತ್ತು, ಆ ಮೆಸೇಜಿಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ, ಅಂದ್ರೆ ಸಂದೇಶಗಳಿಗೋಸ್ಕರವಾಗಿ, ಸತ್ಯಗಳಿಗೋಸ್ಕರವಾಗಿ ಏನು ನೀವು ಕಾಯ್ತಾ ಇರ್ತೀರೋ ಅದರಲ್ಲಿ ನಿಮ್ಗೆ ಒಂದು ಸರ್ಪ್ರೈಸ್ ಅನ್ನೋದು ಸಿಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಬ್ಬರಿಗೆ ನ್ಯೂ ಲವ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾರೆಲ್ಲ ಸಿಂಗಲ್ಸ್ ಗಳಿದ್ದೀರೋ ಅವರೆಲ್ಲರೂ ಕೂಡ ಕೆಲವೊಬ್ಬರಿಗೆ ನ್ಯೂ ಲವ್ವಿನ ಕಡೆಗೆ ಎಂಟ್ರಿ ಕೊಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಫೈನಾನ್ಷಿಯಲ್ ಆಪರ್ಚುನಿಟೀಸ್ಗಳು ಸಿಗತ್ತೆ. ಮತ್ತೆ ಕೆಲವೊಂದು ರೀತಿಯ ಸ್ಕಿಲ್ ಡೆವಲಪ್ಮೆಂಟಿನ ಬಗ್ಗೆ, ಅಂದ್ರೆ ನಿಮ್ಮನ್ನ ನೀವು ಬೆಳವಣಿಗೆ ಮಾಡ್ಕೊಳ್ಳೋದಕ್ಕೆ ನಿಮ್ಮಲ್ಲಿರುವಂತಹ ಸ್ಕಿಲ್ಸ್ ಅನ್ನ ಯೂಸ್ ಮಾಡಿ ಹೇಗೆ ಮುಂದಕ್ಕೆ ಬರೋದು ಅನ್ನುವಂತಹ ರೀತಿಯ ಹೆಜ್ಜೆಗಳನ್ನ ಇಡುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ನಿಮ್ಗೆ ಹೆಚ್ಚು ಬಾರಿ ಎಲ್ಲಾ ಕಾರ್ಡ್ಸಿನಲ್ಲಿಯೂ ಕೂಡ ನಿಮ್ಗೆ ಇನ್ಫಾರ್ಮೇಶನ್ಸ್ ಕಲೆಕ್ಟ್ ಆಗೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕಂಫರ್ಟಬಲ್ ಆದಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ತೀರಾ. ಮೊದಲು ಶುರುವಿನಲ್ಲಿ, ಸೆಪ್ಟೆಂಬರ್ ಶುರುವಿನಲ್ಲಿ ನಿಮ್ಗೆ ಕನ್ಫ್ಯೂಷನ್ಸ್ ಇರುತ್ತೆ, ಆಕ್ಷನ್ಸ್ ಅನ್ನು ತಗೋಬೇಕು, ನಾನು ಏನೋ ಮೂವ್ಮೆಂಟ್ಸ್ ಅನ್ನ ಮಾಡ್ಬೇಕು ಅಂತ ಇರುತ್ತೆ. ಎಂಗ್ಸೈಟಿಗಳು ಇದ್ರೂ ಕೂಡ ಯಾವುದೇ ವಿಚಾರಕ್ಕೂ ನೀವು ಭಯಪಡದ ಹಾಗೆ ಮುಂದುವರಿಕೆಗಳನ್ನ ಮಾಡೋದ್ರಿಂದ ಫೈನಾನ್ಷಿಯಲ್ ಗೈನ್ಗಳಿರುತ್ತೆ. ಮತ್ತೆ ಕೆಲವೊಂದು ರೀತಿಯ ರಿವಾರ್ಡ್ಸ್ ಗಳಿರಬಹುದು, ಅಥವಾ ಜಾಬ್ ಸಿಗೋದಿರಬಹುದು, ಅಥವಾ ಕೆಲವೊಂದು ರೀತಿಯ ಪಾಸಿಟಿವ್ ಮೂವ್ಗಳನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿರ್ಬೋದು. ಕಂಫರ್ಟಬಲ್ ಝೋನಿನಲ್ಲಿಯೇ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೈನಾನ್ಷಿಯಲ್ ಸ್ಟೆಬಿಲಿಟಿಗಳು ಸಿಗುವಂತಹ ಸಾಧ್ಯತೆಗಳು ಇದೆ. ಯಾವ ಇಷ್ಟು ದಿನದವರೆಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿಯೇ ಇಲ್ಲ, ದುಡ್ಡು ಅನ್ನೋದೇ ನಾನು ನೋಡ್ತಾ ಇಲ್ವಲ್ಲ, ಬಂದಂತಹ ದುಡ್ಡು ಬರ್ಬೇಕಾಗಿರುವಂತಹ ದುಡ್ಡು ಬರ್ತಾ ಇಲ್ಲ, ಬಂದಂತಹ ದುಡ್ಡು ಕೂಡ ಹೇಗೆ ಖರ್ಚಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಒಟ್ಟಿನಲ್ಲಿ ನಾನು ಫೈನಾನ್ಷಿಯಲ್ ಸ್ಟೆಬಿಲಿಟಿಯಲ್ಲಿ ಇಲ್ಲ ಅಂತ ಏನೆಲ್ಲ ಒದ್ದಾಡ್ತಾ ಇದ್ರೋ ಅವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ನಿಮಗೆ ಹಣಕಾಸಿನ ಸುಧಾರಣೆ ಅನ್ನೋದು ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನೀವು ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪಾಸಿಬಿಲಿಟಿ ಅನ್ನುವಂತಹ ಗ್ಲೋಬ್ ಅನ್ನುವಂತಹ ಒಂದು ಕಾರ್ಡನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಅದರ ಅರ್ಥ ಪಾಸಿಬಿಲಿಟಿ. ಯಾಕಂದ್ರೆ ಯಾವಾಗ್ಲೂ ಭೂಮಿ ಆ ಒಂದೇ ತರ ಇರೋದಿಲ್ಲ, ಸುತ್ತುತ್ತಾ ಇರತ್ತೆ. ಕಷ್ಟ ಅನ್ನೋದು ಕೂಡ ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಒಂದೇ ತರ ಇರೋದಿಲ್ಲ, ಅದು ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಅದೇ ರೀತಿ ಸೆಪ್ಟೆಂಬರ್ ತಿಂಗಳಲ್ಲಿ ಫೈನಾನ್ಷಿಯಲ್ ವಿಚಾರಗಳಿಗಾಗ್ಲಿ, ಅಥವಾ ಸಮಾಧಾನದ ವಿಚಾರಗಳಿಗಾಗ್ಲಿ, ಅಥವಾ ನೀವು ಹುಡುಕ್ತಿದ್ದಂತಹ ಕೆಲವು ಸತ್ಯಗಳಿಗಾಗ್ಲಿ, ಅಥವಾ ಜಾಬಿಗಾಗ್ಲಿ ಎಲ್ಲದಕ್ಕೂ ಉತ್ತರಗಳು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ರೈನ್ಬೋ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಸೂಚನೆಗಳು ಸಿಗ್ತಾ ಇದೆ, ಯಾವ ಕೆಲವು ಪ್ರಮುಖ ಘಟನೆಗಳ ಕಡೆಗೆ ನೀವು ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ನೋಡ್ತಾ ಹೋಗೋಣ. ಓಕೆ, ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಕಾರ್ಡಿನಲ್ಲಿ ಹೋಪ್ ಅನ್ನುವಂತಹ ಕಾರ್ಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನೀವು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಭರವಸೆಯ ಮೇರೆಗೆ ಮುಂದಕ್ಕೆ ಜೀವನವನ್ನ ಸಾಗಿಸುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು ನಿಮ್ಮಲ್ಲಿ ಇದ್ರೂ ಕೂಡ ತುಂಬಾ ಹಾರ್ಡ್ ವರ್ಕ್ ಅನ್ನ ಮಾಡ್ತೀರಾ. ಮತ್ತೆ ನನ್ ಕೈಲಿ ಆಗಲ್ಲ ಅಂದ್ರೂ ಕೂಡ ಅದು ಮುಂದುವರಿಸ್ಕೊಂಡು ಹೋಗ್ಲೇಬೇಕು ಅನ್ನುವಂತಹ ಪರಿಸ್ಥಿತಿಗಳಿರುತ್ತೆ. ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಆದಾಗ ನೀವು ಮಾಡುವಂತಹ ಕೆಲಸಗಳು ಕೂಡ ಜಾಸ್ತಿಯಾಗಿಯೇ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓವರ್ಲೋಡ್ ಆಗಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಮ ಜೀವನದಲ್ಲಿ ಸ್ಟ್ರೆಸ್ಗಳು ಆಗ್ತಾ ಇದ್ರು ಕೂಡ ವೆಲ್ತಿನ ವಿಚಾರಕ್ಕೆ ಬಂದಾಗ ನೀವು ಸೆಕ್ಯೂರಿಟಿಯನ್ನ ಮಾಡ್ಕೊಳ್ಳೇಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರವಾಗಿ ಹೆಚ್ಚು ಕಷ್ಟವನ್ನ ಪಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ಲಾಂಗ್ ಟರ್ಮ್ ಸಕ್ಸಸ್ಸಿನ ಬಗ್ಗೆ ಹೆಚ್ಚು ಗಮನವನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ತಗೋತೀರಾ. ಸ್ಟೆಬಿಲಿಟಿ ಆಗ್ಬೇಕು, ನಮ್ಮ ಜೀವನವನ್ನ ನಾವು ರೂಪಿಸ್ಕೋಬೇಕು, ಪ್ರೀತಿಯ ವಿಚಾರದಲ್ಲಾಗ್ಲಿ ಫ್ಯಾಮಿಲಿ ವಿಚಾರದಲ್ಲಾಗ್ಲಿ ನಾವು ಸೇಫ್ ಆಗಿ ಇರಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡೋದ್ರ ಜೊತೆಗೆ ಹಾರ್ಡ್ ವರ್ಕ್ ಅನ್ನ ಕೂಡ ಮಾಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Day to day day to day ರೊಟೀನ್ಗಳಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭಗಳು ಬರುತ್ತೆ ಅನ್ನೋದು ಗೊತ್ತಾದ್ರೂ ಕೂಡ ನೀವು ಅದಕ್ಕೆ ಎಷ್ಟೇ ಎಫರ್ಟ್ ಗಳನ್ನ ಹಾಕೋದಕ್ಕೂ ಕೂಡ ನಾನು ರೆಡಿ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು ಮತ್ತು ಅದೇ ರೀತಿಯ ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಮ ಆ ಕೆಲವೊಂದು ಹಾರ್ಡ್ ವರ್ಕ್ಗಳಿಗೆ ಏನ್ ಇನ್ವೆಸ್ಟ್ ಮಾಡಿರ್ತೀರಲ್ಲ ಅದಕ್ಕೆ ಲಾಭಗಳು ಕೂಡ ದೊರೆಯುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಎಷ್ಟೋ ದಿನದಿಂದ ಒಂದು ವಿಚಾರಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ರೆ ಅಂತಹ ದೊಡ್ಡ ಲಾಭಗಳು ಆಗ್ತಾ ಇಲ್ಲ, ಅಯ್ಯೋ ಈಗ ಹೆಂಗೋ ಏನೋ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ನಿಮಗೆ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಮಟ್ಟಿಗೆ ಲಾಭಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಹಾರ್ಡ್ ವರ್ಕ್ ಅನ್ನ ಮಾಡೋದ್ರಿಂದ, ಬಹಳಷ್ಟು ಆಲೋಚನೆಗಳನ್ನ ಮಾಡಿ ಇನ್ವೆಸ್ಟ್ ಅನ್ನ ಮಾಡೋದ್ರಿಂದ ನೀವು ಲಾಭಗಳನ್ನ ಪಡ್ಕೋಬಹುದು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೋ ವಿಚಾರಗಳಲ್ಲಿ ಆಕ್ಷನ್ಸ್ ಅನ್ನ ತಗೋತೀರಾ, ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನವನ್ನ ಮಾಡ್ತೀರಾ. ತುಂಬಾ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಇರುತ್ತೆ. ಕ್ಲಾರಿಟಿಯಾಗಿ ಆಲೋಚನೆಗಳನ್ನ ಮಾಡೋದಿರ್ಬೋದು, ಒಂದು will power ಅನ್ನ ಇಟ್ಕೊಂಡು ನನ್ನ ಸ್ಕಿಲ್ಸ್ ಅಥವಾ ನನ್ನ ಕೆಲವು ಆ ಮುಂದು ಕೆಲವು ಕೆಲಸಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂದ್ರೆ ನನ್ನದೇ ಆದಂತಹ ಕೆಲವು ರಿಸೋರ್ಸಸ್ ಗಳನ್ನ ಉಪಯೋಗಿಸ್ಕೊಂಡು ನನ್ನದೇ ಆದಂತಹ ಸ್ಕಿಲ್ಸ್ ಅನ್ನ ನಾನು ಉಪಯೋಗಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅನ್ನುವಂತಹ ಥಿಂಕ್ ಅನ್ನ ಮಾಡ್ತಾ ಇರ್ತೀರಾ. ಆ ರೀತಿ ಆಲೋಚನೆಗಳನ್ನ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಅನ್ನೋದು ನಿಮ್ಗೆ ಬರತ್ತೆ. ಯಾಕೆ ಅನ್ನೋದಾದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಹಾರ್ಡ್ ವರ್ಕ್ ಅನ್ನ ಮಾಡ್ಬೇಕು, ಫೈನಾನ್ಷಿಯಲ್ ಗೈನ್ ಗಳನ್ನ ಮಾಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂತಹದ್ದು ಒಂದು ರೀತಿಯಲ್ಲಿ ನೀವು ಆಲೋಚನೆಯನ್ನ ಮಾಡ್ತಾ ಇರೋದಿಲ್ಲ. ಸುಮಾರು ಆಂಗಲ್ಸ್ ಗಳಲ್ಲಿ ನೀವು ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಅಥವಾ ಒಂದೇ ಒಂದು ಬಿಸ್ನೆಸ್ ಅಥವಾ ಒಂದೇ ಒಂದು ಜಾಬ್ ಅನ್ನ ಮಾಡೋದು ಈ ರೀತಿ ಇರೋದಿಲ್ಲ. ಎಲ್ಲ ಕಡೆಯೂ ಕೂಡ ನೀವು ಒಂದು ಇನ್ವೆಸ್ಟ್ ಅನ್ನ ಮಾಡೋದಿರ್ಬೋದು, ಅಥವಾ ಹಾರ್ಡ್ ವರ್ಕ್ ಅನ್ನ ಮಾಡೋದಿರ್ಬೋದು, ಅಥವಾ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು, ಇದೆಲ್ಲವನ್ನ ಮಾಡ್ತಿರ್ತೀರಾ. ಎಲ್ಲದಕ್ಕೂ ಕೂಡ ಮೂಲ ಕಾರಣ ಏನು ಅಂದ್ರೆ ಫೈನಾನ್ಷಿಯಲ್ ಗೇನ್ ಬೇಕು, ನನಗೆ ತುಂಬಾ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ, ಸುಮ್ನೆ ಕೂತ್ಕೊಂಡ್ರೆ ಆಗೋದಿಲ್ಲ ಅನ್ನುವಂತಹ ಆ ರೀತಿಯಲ್ಲಿ ಮತ್ತು ಸ್ಟೆಬಿಲಿಟಿಗೋಸ್ಕರ ತುಂಬಾ ಕಷ್ಟವನ್ನ ಪಡ್ತಾ ಇರ್ತೀರಾ. ಅಂತಹ ಸಂದರ್ಭದಲ್ಲಿ ಆಲೋಚನೆಗಳನ್ನ ಮಾಡುವಂತಹ ರೀತಿ ಭ್ರಮೆಗಳಿಗೆ ಒಳಗಾಗಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಭರವಸೆ ಅನ್ನೋದು ಇರ್ಬೇಕೇ ಹೊರತು ಭ್ರಮೆಗಳಲ್ಲಿ ಇರಬಾರ್ದು. ಭ್ರಮೆಗೂ ಭರವಸೆಗೂ ಅಜಗಜಾಂತರವಾದಂತಹ ವ್ಯತ್ಯಾಸ ಇರುತ್ತೆ. ಭ್ರಮೆ ಅಂದ್ರೆ ಇಲ್ಯೂಷನ್ಸ್, ಓಕೆ, ಭರವಸೆ ಅಂದ್ರೆ ಹೋಪ್ ಅಲ್ವಾ? ಹೋಪ್ ಅನ್ನ ನಾವು ಜೀವನದಲ್ಲಿ ಇಟ್ಕೊಂಡ್ರೆ ಒಂದು ಬೆಳಕಿನ ರೀತಿಯಲ್ಲಿ ನಾವು ಮುಂದ್ ಮುಂದಕ್ಕೆ ಹೋಗ್ಬಹುದು. ಇಲ್ಯೂಷನ್ಸ್ ಅಲ್ಲಿ, ಭ್ರಮೆಗಳಲ್ಲಿ ನಾವಿದ್ರೆ ಭ್ರಮೆಗೂ ಮತ್ತು ರಿಯಾಲಿಟಿಗೂ ಅಜಗಜಾಂತರವಾದ ವ್ಯತ್ಯಾಸ ಇರೋದ್ರಿಂದ ಫೇಸ್ ಮಾಡೋದು ನಮ್ಗೆ ಕಷ್ಟ ಆಗತ್ತೆ. ಅಂತಹ ಕೆಲವು ವಿಚಾರಗಳಲ್ಲಿ ನೀವು ಸ್ವಲ್ಪ ಕನ್ಫ್ಯೂಷನ್ಸ್ ಆಗ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಆ ಒಂದು ಜೀವನದಲ್ಲಿ ಒಂದು ಭರವಸೆಯನ್ನ ಇಟ್ಕೊಂಡು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಕಷ್ಟವನ್ನ ಪಡ್ತೀರೋ ಆ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನ ಪಡ್ಕೋತೀರೇ ಹೊರತು ಅದಕ್ಕೆ ಬದಲಾಗಿ ನೀವೇನ್ ಸ್ಟೆಬಿಲಿಟಿಯನ್ನ ಪಡ್ಕೋಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಇರ್ತೀರೋ ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಗಳಾಗತ್ತೆ. ಆದ್ರೂ ಕೂಡ ಕರೆಕ್ಟ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮುಂದುವರೆದ್ರೆ ಸ್ವಲ್ಪ ಸ ಮಟ್ಟಿಗೆ ಸಕ್ಸಸ್ ಅನ್ನ ಪಡ್ಕೋತೀರ. ಆದ್ರೆ ಡೇ ಡ್ರೀಮಿನಲ್ಲಿ ಇದ್ರೆ ಪ್ರಯೋಜನ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಬಾಯ್.